ಅಯ್ಯೋ, ನವೀನ್ ಹತ್ರ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ದೀನಿ, ಅವ್ರು ಅರ್ಧ ಬಾಡಿಗೆ ಕಟ್ತಾರೆ ಅಂತ ಹೇಳ್ಬಿಟ್ಟಿದ್ದೀನಿ. ಅತ್ತೆ ಮಾವನ್ನೆಲ್ಲ ಮನೆಯಿಂದ ಆಚೆ ಹಾಕಿದ್ದೀನಿ ಅಂತ ಗೊತ್ತಾದರೆ ನಮ್ಮ ಅಪ್ಪ ಅಮ್ಮ ನನ್ನ ಸುಮ್ಮನೆ ಬಿಡಲ್ಲ. ಈ ಬಾಡಿಗೆಗೆ ಏನು ಮಾಡೋದು? ಅದಕ್ಕೇನಂತೆ, ಯಾರ ಹತ್ರನಾದ್ರೂ ಸಾಲ ಇಸ್ಕೊಂಡ್ರೆ ಆಯಿತು. ನನ್ನ ಮೊಬೈಲ್ ತಗೊಂಡು ನನ್ನ ಫ್ರೆಂಡ್ಸಿಗೆಲ್ಲ ಒಂದೊಂದು ಮೆಸೇಜ್ ಹಾಕ್ತೀನಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ಯಾರಾದರೂ ಸಹಾಯ ಮಾಡಿ ಅಂತ. ಯಾರಾದರೂ ಒಬ್ಬರು ಮಾಡ್ತಾರೆ. ಮುಂದಿನ ತಿಂಗಳು ಬಾಡಿಗೆ ಕಟ್ಟಕ್ಕೆ ಈ ತಿಂಗಳಿಂದಾನೇ ಯೋಚನೆ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಎಲ್ಲ ನನ್ನ ಹಣೆ ಬರ. ನವ್ಯ ತನ್ನ ಮೊಬೈಲ್ ತಗೊಂಡು ಕಾಂಟ್ಯಾಕ್ಟ್ಸ್ ಲಿಸ್ಟ್ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ನವೀನ್ ಬರ್ತಾನೆ.
ನವ್ಯ, ಏನ್ ಮಾಡ್ತಿದ್ಯಾ? ನನಗೆ ಆಫೀಸಿಗೆ ಹೊತ್ತಾಯ್ತು, ತಿಂಡಿ ಕೊಡು.
ಏನು ತಿಂಡಿನ? ತಿಂಡಿ ಯಾರು ಮಾಡಿದ್ದಾರೆ ನವೀನ್?
ಇನ್ಯಾರು ಮಾಡ್ತಾರೆ? ನೀನೇ ಮಾಡಬೇಕು.
ಏನು ತಿಂಡಿ ನಾನು ಮಾಡ್ಬೇಕಾ? ನಾನು ಯಾಕೆ ಮಾಡಬೇಕು?
ಇದೊಳ್ಳೆ ಕತೆ ಆಯ್ತಲ್ಲ, ಯಾಕೆ ಮಾಡಬೇಕು ಅಂತ ಕೇಳಿದ್ರೆ?
ನೋಡಿ ನವೀನ್, ನನಗೆ ತಿಂಡಿ ಎಲ್ಲ ಮಾಡಕ್ ಬರಲ್ಲ. ಬೇಕಿದ್ರೆ ನೀವು ಹೊರಗಡೆಯಿಂದ ಆರ್ಡರ್ ಮಾಡಿ ತರಿಸ್ಕೊಂತೀನಿ.
ನವ್ಯ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಟಿವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಆರಾಮಾಗಿರ್ತೀಯಲ್ಲ, ಒಂದ್ ಸ್ವಲ್ಪ ಮನೇಲಿ ಕೆಲಸ ಮಾಡಬಾರ್ದಾ?
ನೀವೇನು ಹೇಳೋದು ನನಗೆ ಮನೆ ಕೆಲಸ ಮಾಡು ಅಂತ? ನಾನೇನು ಈ ಮನೆ ಕೆಲಸದವಳಲ್ಲ. ಹೊರಗಡೆ ಹೋಟ್ಲಲ್ಲಿ ಏನಾದರೂ ತಿನ್ಕೊಂಡು ನಿಮ್ಮ ಪಾಡಿ ನೀವು ಆಫೀಸಿಗೆ ಹೋಗಿ.
ಏನಾದರೂ ಮಾಡ್ಕೊ.
ಛ, ಯಾರು ನನಗಿಂತ ರಿಚ್ ಆಗಿರೋ ಫ್ರೆಂಡ್ಸೇ ಇಲ್ಲ. ಏನು ಮಾಡೋದು? ಅಯ್ಯೋ, ಆಮೇಲೆ ನೋಡ್ಕೊಳ್ಳೋಣ. ಫೇಸ್ಬುಕ್ಕಲ್ಲಿ ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದಾರೆ. ನವೀನ್ಗೆ ಫೇಸ್ಬುಕ್ಕಲ್ಲಿ ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿರ್ತಾರೆ. ಅವಳದನ್ನ ಅಕ್ಸೆಪ್ಟ್ ಮಾಡ್ತಾಳೆ. ಅವ್ರ ಜೊತೆ ಚಾಟ್ ಮಾಡ್ತಾ ಕೂರ್ತಾಳೆ. ನವ್ಯ ಮನೇಲಿ ಯಾವ ಕೆಲಸನೂ ಮಾಡ್ತಿರಲ್ಲ. ತನಗೆ ಹಸ್ವಾದ್ರೆ ಹೊರಗಡೆಯಿಂದ ತರಿಸ್ಕೊಂಡು ತಿಂತಿರ್ತಾಳೆ. ಹೀಗೆ ಒಂದು ವಾರ ಕಳೆಯುತ್ತೆ. ಇತ್ತೀಚೆಗಂತೂ ನವ್ಯ ನವೀನ್ ನಡುವೆ ಆಗಾಗ ಜಗಳ ಆಗ್ತಾನೆ ಇರುತ್ತೆ. ಫೇಸ್ಬುಕ್ಕಲ್ಲಿ ಅವತ್ತು ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ ನವ್ಯ ಈಗಂತೂ ಆ ಹುಡುಗನ ಜೊತೆ ಯಾವಾಗಲೂ ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ. <laughs> ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ರಾಕೇಶ್.
Thank you ನವ್ಯ, ನೀವು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತೀರಾ. ನಿಮ್ಮ ನಗು ಕೇಳೋಕ್ಕೆ ಇಷ್ಟು ಚೆನ್ನಾಗಿದೆ ಅಂದರೆ ಇನ್ನು ನೀವು ಎಷ್ಟು ಬ್ಯೂಟಿಫುಲ್ ಆಗಿರ್ಬೋದು ನೋಡೋಕ್ಕೆ ಅಂತ ನಾನು ಊಹೆ ಮಾಡ್ಕೊಳ್ತಾ ಇದ್ದೀನಿ.
ಅಂದರೆ ನಿಮಗೆ ನನ್ನ ನೋಡಬೇಕು ಅಂತ ಆಸೆ ಆಗ್ತಿದ್ಯಾ?
ಮತ್ತೆ ಆಗಲ್ವಾ? ನೀವು ಇಷ್ಟೊಂದು ಸ್ವೀಟಾಗಿ ಮಾತಾಡ್ತೀರಾ, ಅದು ಅಲ್ಲದೆ ನನ್ನ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ ತಕ್ಷಣ ಅಕ್ಸೆಪ್ಟ್ ಮಾಡಿದ್ರಿ. ನನಗಂತೂ ತುಂಬ ಖುಷಿ ಆಗೋಯ್ತು.
ನನಗೂ ನಿಮ್ಮನ್ನು ನೋಡಬೇಕು ಅಂತ ಆಸೆ ಆಗ್ತಿದೆ. ಆದರೆ ಏನು ಮಾಡೋದು, ನಾನು ಎಲ್ಲೂ ಹೊರಗಡೆ ಬರೋ ಪರಿಸ್ಥಿತಿಲಿಲ್ಲ.
ಯಾಕೆ?
ನವ್ಯ ಇದನ್ನೇ ಅಡ್ವಾಂಟೇಜ್ ಆಗಿ ತಗೋತಾಳೆ. ಯಾಕೆ ಅಂದರೆ ನಮ್ಮ ಅಪ್ಪ ಅಮ್ಮಂಗೆ ತುಂಬಾನೇ ವಯಸ್ಸಾಗಿದೆ. ಮನೆಯಲ್ಲಿ ನಾನೊಬ್ಳೆ ದುಡಿಯೋದು, ಮನೆ ಬಾಡಿಗೆ ಬೇರೆ ಕಟ್ಟಬೇಕು. ಅದಕ್ಕೆ ನಾನು ಎಲ್ಲೂ ಹೊರಗಡೆ ಹೋಗೋಕ್ಕೆ ಆಸೆನೇ ಪಡಲ್ಲ.
ಹೌದಾ? ಬಾಡಿಗೆ ಎಷ್ಟು ಕಟ್ಟಬೇಕು ಅಂತ ಹೇಳಿ, ನಾನು ಕಟ್ತೀನಿ.
ಒಂದು ತಿಂಗಳೇನೋ ನೀವು ಕಟ್ತೀರಾ, ಪ್ರತಿ ತಿಂಗಳು ನಾನು ನಿಮ್ಮನ್ನೇ ಕೇಳಕ್ಕಾಗುತ್ತಾ?
ನಾನು ಹೇಳಿದ್ದು ಒಂದು ತಿಂಗಳು ಮಾತ್ರ ಅಲ್ಲ, ಪ್ರತಿ ತಿಂಗಳು ನಾನೇ ಕಟ್ತೀನಿ.
ಹೌದಾ? ಅಯ್ಯೋ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ?
ಇದರಲ್ಲಿ ತೊಂದರೆ ಏನು ಬಂತು? ನೀವು ನನ್ನ ಫ್ರೆಂಡು, ನಾನು ನಿಮಗೆ ಇಷ್ಟು ಸಹಾಯ ಮಾಡದೇ ಇದ್ರೆ ಆಗುತ್ತಾ?
ನವ್ಯಾ, ನಿನ್ನ ಅದೃಷ್ಟ ಕುಲಾಯಿಸ್ತು.
ಈಗ ಟೆನ್ಷನ್ ಕಮ್ಮಿ ಆಯಿತು ತಾನೆ? ಇವತ್ತು ಸಾಯಂಕಾಲನೇ ನಾನು ನೀವು ಇಬ್ಬರು ಮೀಟ್ ಮಾಡೋಣ, ಸರಿನಾ?
ಸರಿ, ಓಕೆ, ಬಾಯ್. ನವೀನ್, ಈಗ ಬಂದ್ರಾ?
ಸದ್ಯ ಯಾಕೆ ಬಂದ್ರಿ ಅಂತ ಕೇಳಲಿಲ್ವಲ್ಲ ನೀನು.
ಯಾಕೆ, ಏನಾಯ್ತು? ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ?
ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ನಾನು ಆಫೀಸಿಗೆ ಹೋಗ್ಬೇಕಾದ್ರೂ ಯಾವಾಗಲೂ ಮೊಬೈಲ್ ಹಿಡ್ಕೊಂಡು ಕೂತಿರ್ತೀಯ. ನಾನು ಆಫೀಸಿಂದ ಬಂದಾಗಲೂ ಯಾರ ಜೊತೆನಾದರೂ ಹರಟೆ ಹೊಡ್ಕೊಂಡು ಕೂತಿರ್ತೀಯ.
ನನಗೊಂದು ಮೊಬೈಲ್ ಯೂಸ್ ಮಾಡೋಷ್ಟು ಫ್ರೀಡಮ್ ಇಲ್ವಾ ಈ ಮನೇಲಿ?
ಯಾರಿಲ್ಲ ಅಂತ ಹೇಳಿದ್ದು. ಸ್ವಲ್ಪ ಫ್ರೀಡಮ್ ಕೊಟ್ರೆ ತಲೆ ಮೇಲೆ ಕೂತ್ಕೋತೀಯ. ಎಷ್ಟು ಟೆನ್ಷನ್ಸ್ ಇದೆ, ನೀನು ನೋಡಿದ್ರೆ ಆರಾಮಾಗಿದೆಯಲ್ಲ.
ಏನ್ ಟೆನ್ಷನು? ಬಾಡಿಗೆ ತಾನೆ. ನಾನು ಹೇಗೋ ಬಾಡಿಗೆ ಕಟ್ಕೋತೀನಿ ಅಂತ ಹೇಳಿದ್ದೀನಿ ತಾನೆ? ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದ್ಮೇಲೆ ಇನ್ನೇ ನಿಮಗೆ ಹೆಣ್ ಕೊಟ್ಟಿದ್ದ ತಪ್ಪಿಗೆ ಇದನ್ನು ಮಾಡಬೇಕಾಗಿದೆ ಅವರು. ನವ್ಯ ಆ ಮಾತಾಡಿದ ತಕ್ಷಣ ನವೀನ್ಗೆ ಬೇಜಾರೇನೋ ಆಗತ್ತೆ. ಆದ್ರೂ ತನ್ನ ಅತ್ತೆ ಮಾವ ತನಗೆ ಹೆಲ್ಪ್ ಮಾಡ್ತಾ ಇದಾರಲ್ಲ ಅನ್ನೋ ಕಾರಣಕ್ಕೆ ಸುಮ್ಮನಾಗ್ತಾನೆ. ಆದ್ರೆ ನವ್ಯ ಡಬಲ್ಗೆ ಮಾಡ್ತಾ ಇದ್ದಾಳೆ ಅಂತ ಪಾಪ ನವೀನ್ಗೆ ಗೊತ್ತಿರಲ್ಲ. <laughs> ನಾನು ಹೊಡೆದಿದ್ದು ಒಂದೇ ಡೈಲಾಗ್ಗೆ ಏನು ಮಾತಾಡದೆ ಸೀದಾ ಹೋದ್ರು. ಇನ್ಮೇಲೆ ಏನಾದ್ರೂ ಮಾತಾಡಕ್ ಬರ್ಲಿ, ಇದನ್ನೇ ಹೇಳ್ತೀನಿ. ಸಾಯಂಕಾಲ ನವ್ಯ ರಾಕೇಶ್ನ ಮೀಟ್ ಮಾಡೋಣ ಅಂತ ಹೋಗ್ತಾಳೆ. ಇವನೇನಪ್ಪ ಇವನು ಈ ಥರ ಇದ್ದಾನೆ, ನೋಡಕ್ ಒಳ್ಳೆ ಖರಾಬಾಗಿದ್ದಾನೆ. ಹೇಗಿದ್ರೇನು, ದುಡ್ಡಂತೂ ಸಿಗುತ್ತಲ್ಲ, ಹೇಗೋ ಮ್ಯಾನೇಜ್ ಮಾಡಿದ್ರೆ ಆಯ್ತು.
ಹಾಯ್.
ಹಾಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ನೋಡೋಕ್ಕೆ ತುಂಬಾ ಚೆನ್ನಾಗಿದ್ದೀರಾ.
ಹೌದಾ?
ನೀವು ನಾಚ್ಕೊಂಡ್ರೆ ಇನ್ನೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ.
ರಾಕೇಶ್, ನೀವು ಈ ರೀತಿ ಎಲ್ಲ ಮಾತಾಡಿದ್ರೆ ನನಗೇನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ನವ್ಯ ತನಗೆ ಮದುವೆ ಆಗಿದೆ ಅನ್ನೋ ವಿಷಯನ ರಾಕೇಶ್ಗೆ ಹೇಳೋದೇ ಇಲ್ಲ. ಹಾಗೂ ಹೀಗೂ ರಾಕೇಶ್ ಜೊತೆ ನೈಸಾಗಿ ಮಾತಾಡ್ಕೊಂಡು ಹೇಗೋ ಮ್ಯಾನೇಜ್ ಮಾಡ್ಬಿಡ್ತಾಳೆ. ಸರಿ ರಾಕೇಶ್, ನಾನು ಬಂದು ತುಂಬ ಹೊತ್ತಾಯ್ತು, ನನಗೆ ಮನೆಗೆ ಹೋಗಬೇಕು. ಇನ್ಯಾವಾಗಲಾದರೂ ಸಿಗೋಣ.
ಸರಿ ಆಯಿತು, ಹುಷಾರು. ಮನೆಗೆ ಹೋದ ತಕ್ಷಣ ಫೋನ್ ಮಾಡಿ.
ಆಯಿತು, ಮಾಡ್ತೀನಿ.
ಹಾಂ, ನಿಮ್ಮ ನಂಬರ್ಗೆ ನಾನು 500 ರುಪೀಸ್ ಗೂಗಲ್ ಪೇ ಮಾಡಿದ್ದೀನಿ.
ಹೌದಾ? ಯಾಕೆ?
ಮತ್ತೆ ಇಲ್ಲಿವರೆಗೂ ಆಟೋದವನ್ನೇ ನಿಮ್ಮನ್ನು ಫ್ರೀಯಾಗಿ ಕರ್ಕೊಂಡು ಬಂದ ಇಲ್ಲ ತಾನೇ? ನನ್ನನ್ನು ನೋಡೋಕ್ಕೆ ಅಂತ ಪಾಪ ನೀವು ಅಲ್ಲಿಂದ ಬಂದ್ರಿ, ಅದಕ್ಕೆ.
Thank you Rakesh, thank you so much. ನನ್ನ ಕಷ್ಟನ ಅರ್ಥ ಮಾಡ್ಕೊಂಡಿದ್ದೀರಲ್ಲ, ತುಂಬ thanks.
ಫ್ರೆಂಡ್ಶಿಪ್ಪಲ್ಲಿ ನೋ thanks, no ಸಾರಿ. ನಿಮ್ಗೇನೇ ಹೆಲ್ಪ್ ಬೇಕಿದ್ರೂ ನನ್ನನ್ನು ಕೇಳಿ.
<laughs> ಸರಿ, ನಾನಿನ್ ಬರ್ತೀನಿ.
ವಾವ್, ನವ್ಯ ನೋಡೋಕ್ಕೆ ತುಂಬಾ ಸುಂದರವಾಗಿದ್ದಾಳೆ. ನನ್ನ ಹುಡುಗಿ ಹೇಗಿರಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ಥರ ಇದ್ದಾಳೆ. ಹೇಗಾದರೂ ಮಾಡಿ ಇವಳನ್ನ ಪಟಾಯಿಸ್ಕೊಂಡ್ಬಿಡ್ಬೇಕು.
ಹೀಗೆ ಹತ್ತತ್ರ ಒಂದು ತಿಂಗಳು ಕಳೆಯುತ್ತೆ. ಆಗಾಗ ನವ್ಯ ರಾಕೇಶ್ ಇಬ್ರು ಹೊರಗಡೆ ಮೀಟ್ ಮಾಡೋದು, ಸುತ್ತಾಡೋದು ಮಾಡ್ತಾನೆ ಇರ್ತಾರೆ. ರಾಕೇಶ್ ನವ್ಯನ ತನ್ನ ಬುಟ್ಟಿಲ್ ಬೆಳೆಸ್ಕೋಬೇಕು ಅಂತ ಅವಳಿಗೆ ಏನೇನು ಬೇಕು ಅದು ಎಲ್ಲಾನು ಕೊಡಿಸ್ತಾ ಇರ್ತಾನೆ. ನವ್ಯ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ನನಗೆ ಅದು ಬೇಕು, ಇದು ಬೇಕು, ನನಗೆ ಅದಕ್ಕೆ ದುಡ್ಡು ಬೇಕು ಅಂತ ದುಡ್ಡು ಕೀಳ್ತಾ ಇರ್ತಾಳೆ. ನವೀನ್, ತಗೊಳ್ಳಿ ಈ ತಿಂಗಳು ಬಾಡಿಗೆ, ನೀವೇ ಹೋಗಿ ಕೊಟ್ಬಿಡಿ.
ನವ್ಯ, ಹೆಣ್ಣು ಕೊಟ್ಟಿದ್ದ ತಪ್ಪಿಗೆ ಬಾಡಿಗೆನೂ ಅವರೇ ಕೊಡ್ತಾ ಇದ್ದಾರೆ ಅಂದ್ಯಲ್ಲ, ನಾನು ನಿನ್ಗೆ ಅವತ್ತೇ ಹೇಳಿದ್ದೆ ತಾನೆ ನಿಮ್ಮ ತಂದೆ ತಾಯಿ ಹತ್ರ ಇಸ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ. ಎಷ್ಟು ಹೇಳಿದ್ರು ನೀನು ಕೇಳೇ ಇಲ್ಲ. ನನಗೆ ಈ ದುಡ್ಡು ಬೇಡ, ನಾನು ಹೇಗೋ ಬೇರೆ ವ್ಯವಸ್ಥೆ ಮಾಡ್ಕೊಳ್ತೀನಿ. ಆದರೆ ದಿನ ನನಗೆ ಹೋಟ್ಲಲ್ಲಿ ಊಟ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗ್ತಿದೆ ಅಂತ ನಿನಗೆ ಗೊತ್ತಾ? ಇನ್ಮೇಲೆ ನೀನೇ ಅಡುಗೆ ಮಾಡು, ಮನೇಲಿ ಎಲ್ಲ ಸಾಮಾನು ಇದೆಯಲ್ಲ.
ನಿಮಗೆ ದುಡ್ಡು ಬೇಕಿತ್ತು, ನಾನು ಕೊಟ್ಟಾಯ್ತು. ನೀವು ಬಾಡಿಗೆ ಕಟ್ಕೊಳ್ಳಿ. ಅದನ್ನ ಬಿಟ್ಟು ಅದು ಮಾಡು ಇದು ಮಾಡು ಅಂತ ನನಗೆ ಸುಮ್ಮನೆ ಏನೇನೋ ಹೇಳಕ್ ಬರಬೇಡಿ. ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಎಲ್ಲ ನಿಮ್ಮದೇ ನಡಿಬೇಕು ಅನ್ನೋ ಥರ ಆಡ್ತಿದ್ದೀರಲ್ಲ.
ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ ನವ್ಯ. ಮನೇಲಿ ಎಲ್ಲ ದಿನಸಿನೂ ಇದೆ, ನಿನಗೆ ಅಡುಗೆ ಮಾಡೋಕ್ಕೇನು ಹೇಳು? ನೀನು ದಿನ ಆನ್ಲೈನಿಂದ ತರಿಸ್ಕೊಂಡು ತಿಂತೀಯ, ನಾನು 3 ಹೊತ್ತು ಹೊರಗಡೆ ತಿನ್ನಬೇಕು. ನಾಳೆ ಆರೋಗ್ಯ ಸಮಸ್ಯೆ ಏನಾದರೂ ಬಂದರೆ ಯಾರು ನೋಡ್ತಾರೆ? ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು ತಾನೇ.
ನನಗೆ ಅಡಿಗೆ ಮಾಡಕ್ ಬರಲ್ಲ, ನಾನು ಅಡಿಗೆನೂ ಮಾಡಲ್ಲ.
ಏನು, ನಿನಗೆ ಅಡುಗೆನೇ ಮಾಡಕ್ಕೆ ಬರಲ್ವಾ?
ಇಲ್ಲ, ಇಲ್ಲಿಗೆ ಬಂದ್ಮೇಲೆ ನಿಮ್ಮಮ್ಮ ತಾನೇ ಅಡಿಗೆ ಮಾಡ್ತಿದ್ದಿದ್ದು, ಅದಕ್ಕೆ ನಾನು ಕೆಲಸದವಳನ್ನ ಇಟ್ಕೊಂಡಿದ್ದೆ, ಅವಳನ್ನು ಓಡಿಸಿದ್ರು. ನೋಡಿ, ಬೇಕಿದ್ರೆ ಯಾರನ್ನಾದ್ರೂ ಅಡಿಗೆ ಅವಳನ್ನ ಇಟ್ಕೊಳ್ಳೋಣ. ನನಗೆ ಈ ಬಟ್ಟೆ ಪಾತ್ರೆ ಮನೆ ಕೆಲಸ ಮಾಡು ಹಾಗೆ ಮಾಡು ಇದನ್ನೆಲ್ಲ ಹೇಳಕ್ ಬರಬೇಡಿ. ನಾನು ಆರಾಮಾಗಿರ್ಬೇಕು.
ಎಲ್ಲದಕ್ಕೂ ಕೆಲಸದವರೇ ಬೇಕು ಅಂದರೆ ಹೇಗೆ ನವ್ಯ? ಅವ್ರೇನು ಫ್ರೀಯಾಗಿ ಬಂದು ಮಾಡ್ಕೊಟ್ಟು ಹೋಗ್ತಾರಾ? ಅವ್ರಿಗೂ ದುಡ್ಡು ಕೊಡಬೇಕು ತಾನೇ.
ನಿಮಗೆ ದುಡ್ಡು ತಾನೇ ಬೇಕು, ನಾನು ಕೊಡ್ತೀನಿ. ಆದರೆ ಮನೆ ಕೆಲಸ ಮಾಡು ಅಂತ ನನ್ನನ್ನು ಫೋರ್ಸ್ ಮಾಡಬೇಡಿ.
ದುಡ್ಡೇ ನಿನಗೆ ಆಕಾಶದಲ್ಲಿ ಉದುರುತ್ತಾ? ಅದಕ್ಕೂ ನಿಮ್ಮ ಅಪ್ಪ ಅಮ್ಮನ ಹತ್ರನೇ ಕೇಳ್ತೀಯಾ? ಕಡೆಗೆ ನನ್ನ ಮರ್ಯಾದೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ?
ನಿಮಗೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ನಿಮ್ಮ ಅಣ್ಣನ ಹತ್ರ ಹೋರಾಡಿ ಆ ಸ್ವಂತ ಮನೆ ಇದೆಯಲ್ಲ ಅದನ್ನ ನಿಮ್ಮ ಹೆಸರಿಗೆ ಮಾಡಿಸ್ಕೊಳ್ಳಿ, ನೋಡೋಣ. ಆಮೇಲೆ ಬಂದು ನನ್ನ ಹತ್ರ ಮಾತಾಡಿ. ಈಗ ನವೀನ್ಗೆ ತಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ.
ರೀ, ಮಾವ ಕೇಳ್ತಿದ್ದಾರೆ, ನಮ್ಮ ಮನೇಲಿ ಬಾಡಿಗೆಗಿದಾರಲ್ಲ ಅವ್ರು ಖಾಲಿ ಮಾಡಿದ್ರ ಏನು ಅಂತ, ಒಂದು ತಿಂಗಳಾಯ್ತಲ್ಲ ಅಂತ.
ಅಪ್ಪಂಗೆ ಅಮ್ಮಂಗೆ ವಿಷಯ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ, ಆ ಥರ ಆಗಿದೆ. ಆ ನವ್ಯ ಬಾಡ್ಗೆ ಅವ್ರಿಗೆ ಫೋನ್ ಮಾಡಿ ಅವ್ರು ಹೇಳಿದ್ರು ಅಂತ ನೀವು ಹೇಗೆ ಮನೆ ಖಾಲಿ ಮಾಡ್ತೀನಿ ಅಂತ ಒಪ್ಕೊಂಡ್ರಿ ಅಂತ ಅವಾಜ್ ಹಾಕಿದ್ಲಂತೆ. ನಿಮಗೆ ಮನೆ ಬಾಡಿಗೆ ಕೊಟ್ಟವಳು ನಾನು, ನಾನು ಖಾಲಿ ಮಾಡಿ ಅಂತ ಹೇಳಿದ್ರೆ ಮಾತ್ರ ನೀವು ಮಾಡಬೇಕು, ಇಲ್ದಿದ್ರೆ ಅದು ಹೇಗೆ ಮಾಡ್ತೀರಾ ಅಂತ ಕೇಳಿದ್ಲಂತೆ.
ಭಾರಿ ಇದ್ದಾಳೆ, ನೋಡಕ್ ಮಾತ್ರ ಎಷ್ಟು ಸಾಧು ಥರ ಕಾಣಿಸ್ತಾಳೆ ಅಲ್ವಾ?
ಇಲ್ಲ ಪುಷ್ಪ, ಇದಕ್ಕೇನಾದರೂ ಮಾಡಲೇಬೇಕು. ಇಲ್ಲಾಂದ್ರೆ ನಾಳೆ ಅಪ್ಪ ಅಮ್ಮನ್ನೇ ಆ ಮನೆಗೆ ಸೇರ್ಸಲ್ಲ ಅವಳು.
ಹೌದು ರೀ, ಅಂತವಳೆ ಅವಳು. ಅತ್ತೆ ಮಾವ ಹೇಳೋದ್ ಕೇಳಿ ನನಗೆ ಮೈಯೆಲ್ಲ ಉರಿತಿತ್ತು. ಪಾಪ, ಸರಿಯಾಗಿ ಊಟ ತಿಂಡಿನೂ ಕೊಟ್ಟಿಲ್ಲ ಗೊತ್ತಾ ಅತ್ತೆ ಮಾವಂಗೆ. ನಿಮ್ ತಮ್ಮಂಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಎಲ್ಲ ಅವಳು ಹೇಳ್ದಂಗೆ ಕೇಳ್ತಾನಲ್ಲ. ಅವಳು ಏನ್ ಹೇಳಿದ್ರು ಇವನ್ ಕೋಲೆ ಬಸವಂತರ ತಲೆ ಅಲ್ಲಾಡ್ಸ್ಕೊಂಡಿರ್ತಾನೆ. ಅದು ಏನ್ ಮೋಡಿ ಮಾಡಿದಾಳೆ ಅಂತ ನನಗೂ ಅರ್ಥ ಆಗ್ತಿಲ್ಲ.
ಕಾಲ ಬಂದಾಗ ಎಲ್ರಿಗೂ ಎಲ್ಲಾನು ಅರ್ಥ ಆಗುತ್ತೆ ಪುಷ್ಪ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೆ.
ನೀವ್ ಹೇಳೋದು ಸರಿನೇ. ಸರಿ, ಮೊದಲು ಊಟ ಮಾಡಿ ಬನ್ನಿ, ಆಮೇಲೆ ವಿಚಾರದ ಬಗ್ಗೆ ಯೋಚನೆ ಮಾಡಿದ್ರೆ ಆಯ್ತು. ಆ ಕಡೆ ನವ್ಯ ಹೇಗಾದ್ರೂ ಮಾಡಿ ಆ ಮನೇನ ತನ್ನ ಹೆಸರಿಗೆ ಮಾಡ್ಕೋಬೇಕು ಅಂತ ಹೊಂಚಾಗ್ತಿದ್ರೆ, ಈ ಕಡೆ ಪ್ರವೀಣ್ ಇವಳು ಭಾರಿ ಇದ್ದಾಳೆ, ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಅಪ್ಪ ಅಮ್ಮನ್ ಕರ್ಕೊಂಡು ಆ ಮನೆಗೆ ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಧಾರಾವಾಹಿ ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.